ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ. ಎಲ್ಲವೂ ಬಂದ್ ಆಗ್ತಾ ಇದೆ, ಶಾಲೆಗಳಿಗೆ ರಜೆ ಕೊಟ್ಟಿದ್ದಾರೆ. SSLC ಪರೀಕ್ಷೆ ಮುಂದೂಡಿಕೆ ಆಗುತ್ತಾ ಅಂತ ಒಂದು ಕುತೂಹಲ ಇತ್ತು. ಬಟ್ ಈಗ SSLC ಪರೀಕ್ಷೆ ಮುಂದೂಡಿಕೆ ಆಗೋ ಬಗ್ಗೆ ಗೊಂದಲ ಇದೆ. ರಾಜ್ಯದಲ್ಲಿ ಯಾವಾಗ ಕೊರೋನಾ ಎಮರ್ಜೆನ್ಸಿ ಫಸ್ಟ್ ಟೈಮ್ ಹೇರಿದ್ರಲ್ಲ ಒಂದು ವಾರ ಅಂತ, ಅವಧಿ ವಿಸ್ತರಣೆ ಮಾಡೋಕ್ಕೂ ಮುಂಚೆ ಒಂದ್ಸತಿ ಪ್ರೆಸ್ ಮೀಟ್ ಮಾಡಿದಾಗ ಯಡಿಯೂರಪ್ಪ ಅವರೇ ಹೇಳಿದ್ರು, ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ SSLC ಪರೀಕ್ಷೆ ಮತ್ತೆ PUC ಪರೀಕ್ಷೆಯಲ್ಲಿ ಯಾವುದೇ ಬದಲಾವಣೆ ಮಾಡೋದಿಲ್ಲ ಅಂತ ಹೇಳಿದ್ರು. ಬಟ್ ಇವಾಗ ಜಾಸ್ತಿ ಆಗ್ತಾ ಇದೆ, ಎಲ್ಲವೂ ಬಂದ್ ಆಗ್ತಿರೋದ್ರಿಂದ SSLC ಪರೀಕ್ಷೆ ಮುಂದೂಡಿಕೆ ಬಗ್ಗೆ ಸುಧಾಕರ್ ಅವರು ಕೂಡ ಬೆಳಿಗ್ಗೆ ಮಾತಾಡುವಾಗ, ಮಾಧ್ಯಮಗಳ ಮುಂದೆ ಮಾತಾಡುವಾಗ ಒಂದು ಹಿಂಟ್ ಅನ್ನ ಬಿಟ್ಕೊಟ್ಟಿದ್ರು, ಶಿಕ್ಷಣ ಸಚಿವರೇ ಈ ಬಗ್ಗೆ ಹನ್ನೆರಡು ಗಂಟೆ ಮೇಲೆ ನಿಮ್ಗೆ ಅಧಿಕೃತವಾಗಿ ಮಾಹಿತಿಯನ್ನ ಕೊಡ್ತಾರೆ ಅಂತ. ಬಟ್ ಈಗ ಸೋಮವಾರ ಅಂತಿಮ ನಿರ್ಧಾರ ಪ್ರಕಟಿಸುವಂತ ಸಾಧ್ಯತೆ ಇದೆ. ಸದ್ಯಕ್ಕಂತೂ SSLC ಪರೀಕ್ಷೆ ಮುಂದೂಡಿಕೆ ಮಾಡೋ ಇಲ್ಲ ಮಾಡೋದಿಲ್ಲ ಅನ್ನೋ ನಿರ್ಧಾರಕ್ಕೆ ಸರ್ಕಾರ ಬಂದಿದೆ. ಬಟ್ ಇನ್ನೂ ಕೂಡ ಡೌಟ್ಫುಲ್ ಇದೆ. ಸೋಮವಾರ ಅಂತಿಮವಾಗಿ ನಿರ್ಧಾರ ಪ್ರಕಟವಾಗುತ್ತೆ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಈಗ ನಿಗದಿಯಾಗಿರೋದು ಮಾರ್ಚ್ ಇಪ್ಪತ್ತೇಳರಿಂದ SSLC ಪರೀಕ್ಷೆ ಸ್ಟಾರ್ಟ್ ಆಗ್ಬೇಕು. ಬಟ್ ಪರೀಕ್ಷೆಯನ್ನ ಮುಂದೂಡಿಕೆ ಮಾಡೋದ್ರಿಂದ ಹಿಂದೆ ಸರಿದಿದೆ ಸರ್ಕಾರ ಅಂತ ಹೇಳಲಾಗ್ತಾ ಇದೆ. ಆಘಾತಕಾರಿ ವಿಚಾರ ಆಗ್ಲಿಂದ ಕೂಡ ಹೇಳ್ತಾ ಇದ್ವಿ, ಕೊರೋನಾಗೆ ದೇಶದಲ್ಲಿ ಐದನೇ ಬಲಿ ಆಗಿದೆ. ಕೊರೋನಾಗೆ ದೇಶದಲ್ಲಿ ಐದನೇ ಬಲಿಯಾಗಿದೆ. ರಾಜಸ್ಥಾನದ ಜೈಪುರ್ನಲ್ಲಿ ಅರವತ್ತೊಂಬತ್ತು ವರ್ಷ ವಯಸ್ಸಿನ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಇಟಲಿ ಮೂಲದ ಪ್ರವಾಸಿಗ ಇಂಡಿಯಾಗ್ ಬಂದಿದ್ರು, ಅವರು ಸಾವನ್ನಪ್ಪಿದ್ದಾರೆ ಕೊರೋನಾ ಸೋಂಕಿನಿಂದಾಗಿ. ಅಲ್ಲಿಗೆ ದೇಶದಲ್ಲಿ ನೂರ ತೊಂಬತ್ತೈದಕ್ಕೆ ಏರಿದೆ ಕೊರೋನಾ ಪೀಡಿತರ ಸಂಖ್ಯೆ, ಐದು ಸಾವಾಗಿದೆ ಅಧಿಕೃತವಾಗಿ. ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಅಂದ್ರೆ ನಲವತ್ತೆಂಟು ಮಂದಿಗೆ ಸೋಂಕಿದೆ. ಕೇರಳದಲ್ಲಿ ಮೂವತ್ತೊಂದು ಜನರಿಗೆ ಸೋಂಕಿದೆ. ಕಟ್ಟೆಚ್ಚರದ ನಡುವೆಯೂ ಸೋಂಕಿತರ ಸಂಖ್ಯೆ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾಲೇ ಇದೆ. ಒಂದು ಸಮಾಧಾನದ ವಿಚಾರ ಅಂತಂದ್ರೆ ನಮ್ಮ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಇವತ್ತು ಇಬ್ಬರನ್ನ ಡಿಸ್ಚಾರ್ಜ್ ಮಾಡ್ತಾರೆ. ಇನ್ನು ಐವರು ಸೋಂಕಿತರು ಗುಣಮುಖರಾಗ್ತಿದ್ದಾರೆ ಅಂತ ಮಾಹಿತಿಯನ್ನ ಆರೋಗ್ಯ ಸಚಿವ ಶ್ರೀರಾಮುಲು ಕೊಟ್ಟಿದ್ದಾರೆ. ಕೊರೋನಾಗೆ ದೇಶದಲ್ಲಿ ಐದನೇ ಬಲಿಯಾಗಿದೆ. ರಾಜಸ್ಥಾನದ ಜೈಪುರ್ನಲ್ಲಿ ಅರವತ್ತೊಂಬತ್ತು ವರ್ಷದ ವ್ಯಕ್ತಿ ಇವತ್ತು ಸಾವನ್ನಪ್ಪಿದ್ದಾರೆ. ಅಲ್ಲಿಗೆ ಐದು ಸಾವಾಗಿದೆ. ಇಟಲಿ ಮೂಲದ ಪ್ರವಾಸಿಗ ಇವರು ರಾಜಸ್ಥಾನದ ಜೈಪುರ್ನಲ್ಲಿ ಸಾವನ್ನಪ್ಪಿದ್ದಾರೆ. ಇನ್ನು ದಿನ